ಧ್ರುವನಾರಾಯಣಗೆ ನಿಜವಾಗ್ಲೂ ಶ್ರದ್ಧಾಂಜಲಿ ಸಲ್ಲಿಸಬೇಕಾದ್ರೆ ಕಾಂಗ್ರೆಸ್ ಅಭ್ಯರ್ಥಿಗೆ ನೀವು ಮತ ಹಾಕಬೇಕು ಅಂತ ಯತೀಂದ್ರ ಹೇಳಿದ್ದಾರೆ. ವರುಣಾ ಕ್ಷೇತ್ರದ ಬೆಳಗೆರೆ ಗ್ರಾಮದಲ್ಲಿ ಡಾಕ್ಟರ್ ಯತೀಂದ್ರ ಹೇಳಿಕೆ. ಧ್ರುವನಾರಾಯಣ ಅವರಿಗೆ ನೀವು ನಿಜವಾಗ್ಲೂ ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂತಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗೆ ನೀವು ಮತ ಹಾಕಬೇಕು ಅಂತ ಹೇಳಿದ್ದಾರೆ. ವರುಣಾ ಕ್ಷೇತ್ರದ ಬೆಳಗೆರೆಯಲ್ಲಿ ಡಾಕ್ಟರ್ ಯತೀಂದ್ರ ಅವರ ಒಂದು ಸ್ಟೇಟ್ಮೆಂಟ್ ಇದು. ಧ್ರುವನಾರಾಯಣ ಅವರ ಹೆಸರಿನಲ್ಲಿ ಬಿಜೆಪಿ ಅಭ್ಯರ್ಥಿ ಮತಯಾಚನೆ. ಚಾಮರಾಜನಗರ ಕಾಂಗ್ರೆಸ್ ಗೆಲ್ಲಿಸದೇ ಇದ್ರೆ ಮುಜುಗರವಾಗುತ್ತೆ, ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಬೇಕು ಅಂತ ಯತೀಂದ್ರ ಹೇಳಿದ್ದಾರೆ.
ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಆಗಿದ್ದಾರೆ ಅವರು ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು. ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಹಿಂದೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂಥ ಧ್ರುವನಾರಾಯಣ ಅವರ ಶಿಷ್ಯರು ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಧ್ರುವನಾರಾಯಣ ಸರ್ ಅವ್ರ ಜೊತೆಗೆ ಇದ್ರು ನಿಜ. ಧ್ರುವನಾರಾಯಣ ಅವರು ಕೂಡ ಬಿಜೆಪಿ ಒಮ್ಮೆ ಇದ್ರು. ಆದ್ರೆ ಬಿಜೆಪಿ ಪಕ್ಷ ಆ ತತ್ವ ಸಿದ್ಧಾಂತನ ಧಿಕ್ಕರಿಸಿ ಅದು ದಲಿತ ವಿರೋಧಿ ಪಕ್ಷ, ಸಂವಿಧಾನ ವಿರೋಧಿ ಪಕ್ಷ ಅಂತ ಹೇಳಿ ಅದನ್ನ ತ್ಯಜಿಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಸಂಪೂರ್ಣವಾಗಿ ಅವರು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ಧಾಂತನ ಸಂಪೂರ್ಣವಾಗಿ ಮೈಗೂಡಿಸ್ಕೊಂಡ್ರು. ಆದ್ರೆ ಇವತ್ತು ಅವ್ರ ಹೆಸರಲ್ಲಿ ಒಬ್ಬ ಬಿಜೆಪಿ ಪಕ್ಷದ ಅಭ್ಯರ್ಥಿ ಬಿಜೆಪಿ ಪಕ್ಷಕ್ಕೆ ವೋಟ್ ಕೇಳಿದಿದ್ರೆ ಖಂಡಿತ ಧ್ರುವನಾರಾಯಣ ಅವರು ಅದಕ್ಕೆ ಒಪ್ಕೊಳ್ತಾ ಇರ್ಲಿಲ್ಲ. ಇವತ್ತು ಅಂತ ಒಬ್ಬ ಒಳ್ಳೆ ಸಂಸದ ಇವತ್ತು ನಮ್ಮಲ್ಲಿ ಇಲ್ಲ ಅಂತ ಒಬ್ರು ನಾಯಕ ನಾವು ಇವತ್ತು ಕಳ್ಕೊಂಡಿದೀವಿ. ಆದ್ರೆ ಇವತ್ತು ಅವ್ರಿಗೆ ನಿಜವಾದಂತಹ ಶ್ರದ್ಧಾಂಜಲಿ ಮತ್ತೆ ಗೌರವ ನಾವು ಸೂಚಿಸಬೇಕು ಅಂತಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸ್ಕೊಡ್ಬೇಕು. ಆಗ ನಾವು ಅವ್ರಿಗೆ ನಿಜವಾದ ಗೌರವ.